ಮಾನ್ವಿ ತಾಲೂಕಿನಲ್ಲಿ ಹತ್ತಿ ಮತ್ತು ಭತ್ತ ಖರೀದಿ ಕೇಂದ್ರ ಪ್ರಾರಂಭಕ್ಕೆ ರೈತರ ಆಗ್ರಹ ಹೆಚ್ಚಾಗಿದೆ. ಶಾಸಕರ ವಿರುದ್ಧ ಆಕ್ರೋಶ ಕೂಡ ಕೇಳಿ ಬಂದಿದೆ. ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನಲ್ಲಿ ಹತ್ತಿ ಮತ್ತು ಭತ್ತ ಖರೀದಿ ಕೇಂದ್ರಗಳನ್ನ ಕೂಡಲೇ ಪ್ರಾರಂಭಿಸಬೇಕು ಅಂತ ಆಗ್ರಹಿಸಿ ರಾಜ್ಯ ರೈತ ಸಂಘದ ಪದಾಧಿಕಾರಿಗಳು ತಹಶೀಲ್ದಾರ್ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿದರು. ರೈತ ಸಂಘದ ಮುಖಂಡರು ಮಾತನಾಡಿ, ಮಾನ್ವಿ ತಾಲೂಕಿನಲ್ಲಿ ಹತ್ತಿ ಖರೀದಿ ಕೇಂದ್ರ ಪ್ರಾರಂಭಿಸಿದ ಕಾರಣ ರೈತರಿಗೆ ಅನ್ಯಾಯವಾಗ್ತಾ ಇದೆ. ಪ್ರಾರಂಭಿಸದ ಕಾರಣ, I repeat, ಮಾನ್ವಿ ತಾಲೂಕಿನಲ್ಲಿ ಹತ್ತಿ ಖರೀದಿ ಕೇಂದ್ರ ಪ್ರಾರಂಭಿಸಿದ ಕಾರಣ ರೈತರಿಗೆ ಅನ್ಯಾಯವಾಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿ ಆದಷ್ಟು ಬೇಗ ಹತ್ತಿ ಖರೀದಿ ಕೇಂದ್ರವನ್ನ ಪ್ರಾರಂಭ ಮಾಡಿ ಅಂತ, ಮತ್ತು ದಳ್ಳಾಳಿಗಳು ರೈತರ ಲಾಭವನ್ನ ಪಡೆದುಕೊಳ್ತಾ ಇದ್ದಾರೆ ಅಂತ ಕೂಡ ದೂಷಿಸ್ತಾರೆ. ರೈತರ ಹಿತದೃಷ್ಟಿಯಿಂದಾಗಿ ಕೂಡಲೇ ಖರೀದಿ ಕೇಂದ್ರಗಳನ್ನ ತೆರೆಯಬೇಕು ಅಂತ ಕೂಡ ಅವರು ಆಗ್ರಹಿಸಿದ್ರು. ರೈತ ಮುಖಂಡರು ಶಾಸಕ ಹಂಪಯ್ಯ ನಾಯಕ ಅವರು ರೈತರ ಬಗ್ಗೆ ಗಮನ ಹರಿಸ್ತಾ ಇಲ್ಲ ಮತ್ತು ವಿಧಾನಸಭೆಯಲ್ಲಿ ಈ ವಿಷಯದ ಬಗ್ಗೆ ಧ್ವನಿ ಎತ್ತುತ್ತಾ ಇಲ್ಲ ಅಂತ ಅವರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ರೈತರಿಗೆ ವಂಚನೆಯಾಗ್ತಾ ಇದೆ ಅಂತ ಕೂಡ ಅವರು ಆರೋಪಿಸಿದ್ರು. ರೈತರು ಮಾತನಾಡಿ, ರಾಜ್ಯ ಸರ್ಕಾರದ ದುರಾಡಳಿತದಿಂದಾಗಿ ರೈತರು ತೊಂದರೆ ಒಳಗಾಗ್ತಾ ಇದ್ದಾರೆ, ಅಂದ್ರೆ ತೊಂದರೆಗೆ ಒಳಗಾಗುತ್ತಿದ್ದಾರೆ ಮತ್ತು ಸರ್ಕಾರ ಕೂಡಲೇ ಖರೀದಿ ಕೇಂದ್ರಗಳನ್ನ ತೆರೆಯುವಂತಹ ಮೂಲಕ ರೈತರ ನೆರವಿಗೆ ಧಾವಿಸಬೇಕು ಅಂತ ಕೂಡ ಒತ್ತಾಯಿಸಿದ್ರು. ಖರೀದಿ ಕೇಂದ್ರಗಳ ಪ್ರಾರಂಭವು ರೈತರ ಬೆಂಬಲವನ್ನ, ಅಂದ್ರೆ ಅವರ ಬೆಂಬಲ ನೀಡುತ್ತದೆ. ಪ್ರಾರಂಭವು ಅಂದ್ರೆ ಖರೀದಿ ಕೇಂದ್ರಗಳ ಪ್ರಾರಂಭ ಆಗ್ತಾ ಇದ್ದಾಗೆ ರೈತರಿಗೆ ಬಲ ನೀಡುತ್ತೆ ಅಂತ ಕೂಡ ಹೇಳಿದ್ರು. ಜೊತೆಗೆ ದಳ್ಳಾಳಿಗಳ ಶೋಷಣೆಯಿಂದ ತಪ್ಪಿಸಿಕೊಳ್ಳಬಹುದು ಅಂತ ಅವರು ವಿವರಿಸಿದ್ರು.
ಪ್ರಕ್ರಿಯೆ ಪ್ರಾರಂಭವಾಗಿದೆ.
ಏನು ಇವತ್ತಿನ ದಿನ ತಾಲೂಕಿನಾದ್ಯಂತ ಈಗಾಗಲೇ ಈಗ ಹತ್ತಿ ಕಟಾವು, ಹತ್ತಿ ಚಾಲುವಾಗಿ ಭಾಳ ದಿನ ಆದರೂ ಕೂಡ ಇನ್ನೂ ಇದುವರೆಗಾಗಿ ಖರೀದಿ ಕೇಂದ್ರ ಸ್ಟಾರ್ಟ್ ಮಾಡಿಲ್ಲ. ನಾನು ಸರ್ಕಾರಕ್ಕೆ ನೇರವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ, ನೀವು ಬೆಂಬಲ ಬೆಲೆಯನ್ನು ಘೋಷಣೆ ಮಾಡ್ತೀರಿ, ಅದರ ತಕ್ಕ ಏನಪ್ಪ ಅಂತಂದರೆ ಖರೀದಿ ಕೇಂದ್ರ ಕೂಡ ಸ್ಥಾಪನೆ ಮಾಡಬೇಕು. ನೀವು ಮಾಡಿದಕ್ಕೆ ಸಾರ್ಥಕ ಆಗ್ತದ. ಬಟ್ ನೀವು ಆಮೇಲೆ ನಾಮಕೆ ವಾಸ್ತೆ ಏನಪ್ಪ ಅಂತಂದರೆ ಸ್ಟಾರ್ಟ್ ಮಾಡಿದರೆ ಅದು ಯಾರ ಪಾಲಾಗ್ತದೆ? ದಲ್ಲಾಳಿಗಳು ಏನಪ್ಪ ಅಂದರೆ ಖರೀದಿ ಮಾಡಿದಂಥ ಉದ್ಯಮೆದಾರರಿಗೆ ಅದರ ಲಾಭ ಆಗ್ತದೆ, ರೈತರಿಗೆ ಆಗಲಿಕ್ಕಿಲ್ಲ. ಅದಕ್ಕೆ ನಾನು ಏನಂತಂದರೆ ಈಗ ಸ್ಪಷ್ಟವಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ಏನಪ್ಪ ಅಂತಂದರೆ ಈ ಶೀಘ್ರವೇ, ಅತಿ ಶೀಘ್ರವಾಗಿ ಏನಪ್ಪ ಅಂತಂದರೆ ಹತ್ತಿ ಖರೀದಿ ಕೇಂದ್ರ ಏನಪ್ಪ ಅಂದರೆ ಸ್ಟಾರ್ಟ್ ಮಾಡಬೇಕು. ಅದೇ ರೀತಿ ಏನಪ್ಪ ಅಂತಂದರೆ ಈಗಾಗಲೇ ಮಳೆ ಯಥೇಚ್ಛ ಮಳೆ ಬಂದು ಏನಪ್ಪ ಅಂತಂದರೆ ರೈತರು ಏನಪ್ಪ ಅಂದ್ರೆ ಭಾಳ ನಷ್ಟ ಅನುಭವಿಸಿದ್ದಾರೆ. ರೈತರ ಬೆಳೆ ನಷ್ಟ ಪರಿಹಾರ ರೈತರ ಸರ್ಕಾರ ಘೋಷಣೆ ಮಾಡಿದೆ. ಬಟ್ ಏನಪ್ಪ ಅಂತಂದರೆ ಇನ್ನೂ ಇದುವರೆಗಾಗಿ ಯಾವ ರೈತರ ಖಾತೆಗೆ ಹಣ ಜಮಾ ಆಗಿಲ್ಲ.
ಅಲ್ಲ ಸರ್, ಏನಂತಂದ್ರೆ ಹತ್ತಿ ಖರೀದಿ ಕೇಂದ್ರ ಮಾಡಿಲ್ಲ ಅಂತ ಇದಕ್ಕೆಲ್ಲ ಯಾರು ಸರ್ ದುರಾಡಳಿತ ಇದೆಲ್ಲ?
ಇವೆಲ್ಲ ತಾಲೂಕು ಆಡಳಿತ ಇರ್ಬೋದು ಹಾಗೂ ಜನಪ್ರತಿನಿಧಿಗಳು ಕಾರಣ ಇರ್ಬೋದು.
ಯಾರು ಸರ್ ಜನಪ್ರತಿನಿಧಿಗಳು ಅಂದ್ರೆ?
ಜನಪ್ರತಿನಿಧಿಗಳು ಶಾಸಕರಾದಂಥ ಹಂಪಯ್ಯ ಸಾವ್ಕಾರ್ ಈಗ ಜನಪ್ರತಿನಿಧಿಗಳು. ಅವ್ರೇನಪ್ಪ ಅಂತಂದ್ರೆ ಇದ್ರ ಬಗ್ಗೆ ಮಾತಾಡಬೇಕು, ಅವರು ರೈತರ ಬಗ್ಗೆ ಮಾತಾಡಬೇಕು, ರೈತರ ಪರವಾಗಿ ನಿಲ್ಬೇಕು ಅವರು. ಅದೇನಪ್ಪ ಅಂದ್ರೆ ಅವ್ರು ಏನಪ್ಪ ಅಂದ್ರೆ ಈ ಕೆಲಸ ಮಾಡ್ತಾ ಇಲ್ಲ.
ಈ ಭಾಗದ ಬೆಳೆದಂಥ ರೈತರು ಮುಂಗಾರು ಹಂಗಾಮಿನಲ್ಲಿ ಬೆಳೆದಂಥ ಹತ್ತಿ ಇರ್ಬೋದು, ಈಗಾಗಲೇ ಹತ್ತಿ ಸಾಕಷ್ಟು ಮಾರ್ಕೆಟಿಗೆ ಬಂದು ಹೋಗಿದೆ. ಆದರೂ ನಾವು ಎಷ್ಟೋ ಸಲ ಮನವಿ ಮಾಡ್ಕೊಂಡ್ವಿ, ಜಿಲ್ಲಾಡಳಿತಕ್ಕೆ ಮಾಡ್ಕೊಂಡ್ವಿ, ಎಲ್ಲರಿಗೆ ಮಾಡ್ಕೊಂಡ್ವಿ, ಸರ್ಕಾರಕ್ಕೂ ಹೇಳಿದ್ವಿ. ಆದರೂ ಇಲ್ಲಿರೋಂಥ ಸ್ಥಳೀಯ ಶಾಸಕರು ಏನಿದಾರಲ್ಲ, ಅವರು ನಿದ್ದೆ ಮಾಡ್ತಾ ಇದ್ದಾರೆ. ಅವರು ಜನರ ಬಗ್ಗೆ ಕಾಳಜಿ ಇಲ್ಲ, ವಿಧಾನಸೌಧದಾಗ ಮಾತಾಡೋದೇ ಇಲ್ಲ, ನೀರಿಂದು ಮಾತಾಡೋದಲ್ಲ, ಕರೆಂಟು ಮಾತಾಡೋದಿಲ್ಲ, ಬೆಳೆದದ್ದು ಮಾತಾಡೋಂಗಿಲ್ಲ, ಬೆಳೆ ರೈತರ ಬಗ್ಗೆ ಮಾತೇ ಆಡೋಂಗಿಲ್ಲ ಅವರು. ಅವ್ರೇನು ಮಾತಾಡಿದ್ರೆ ಕೈ ಬೇನೆ ಆಯಿತು, ನಾ ಕಾಲು ಬೇನೆ ಆಯಿತು, ನಾ ಸುಸ್ತಾಯಿತು, ಬರೀ ಅದನ್ನೇ ಹೇಳ್ತಾರೆ ಅವರು.
ಯಾರು ಸರ್?
ಇಲ್ಲಿರೋಂಥ ಸ್ಥಳೀಯ ಶಾಸಕರು ನಮ್ಮ ಹಂಪಯ್ಯ ಸಾವ್ಕಾರರು. ಅವರು ನೇರವಾಗಿ ಈ ಜನರದಲ್ಲಿ ಭಾಗವಹಿಸ್ಬೇಕು, ತಹಶೀಲ್ದಾರ್ ಮೀಟಿಂಗ್ ಕರಿಬೇಕು, ಆಮೇಲೆ AC ಆಫೀಸಿಗೆ ಹೋಗ್ಬೇಕು, DC office ಕೂಡ ಮಾತಾಡಬೇಕು, ಮಾತಾಡಿ ಕೂಡಲೇ ಖರೀದಿ ಕೇಂದ್ರ ಸ್ಟಾರ್ಟ್ ಮಾಡಿಸ್ಬೇಕು. ಈಗಲಾದರೂ ಕೂಡ ಇನ್ನು ಉಳಿದಂಥ ರೈತರಿಗೆ ಒಂದು 30-40% ಮಂದಿಗೆ ಅನುಕೂಲ ಆಗುತ್ತೆ. ಈಗ ಇನ್ನೂ ಒಂದು ಸಿನ್ನೂರಲ್ಲಿ ಈಗಾಗಲೇ ಮುಂಗಾರಿ ಜೋಳದ್ದು ಕೆಲವು ಎರಡು ಹೋಬಳಿಯಲ್ಲಿ ಮುಂಗಾರಿ ಪ್ರಕ್ರಿಯೆ ನಡೆದು ಜೋಳ ಖರೀದಿಗೆ ಜೋಳನ GPS ಮಾಡ್ಯಾರ, ಅದನ್ನು ಓಕೆ ಮಾಡ್ಯಾರ. ಇಲ್ಲಿರೋಂಥ ತಹಶೀಲ್ದಾರ್ ಮೊನ್ನೆ ಕರೆಸಿ ಎಲ್ಲ ಆಫೀಸರ್ಗಳಿಗೆ, AD ಸಾಬ್ರಿಗೆ ಅವ್ರಿಗೆಲ್ಲ ಕರೆದು ಎಲ್ಲ ಹಿಂಗಾರಿಗೆ ಮಾಡ್ರಿ, ಮುಂಗಾರಿಗೆ ಯಾವುದು ಮಾಡಬೇಡ್ರಿ ಅಂತ ಹೇಳ್ತಾರೆ. ಇಲ್ಲಿ ಸಿನ್ನೂರಿಗೆ ಒಂದು ಕಾನೂನು ಮತ್ತು ಮಾನ್ವಿಗೆ ಒಂದು ಕಾನೂನು ಇದೇ ಡಿಸ್ಟಿಕ್ನಲ್ಲಿ. ಹಂಗೆ ಹೇಳಿದ ನಂತರ ಜಿಲ್ಲಾ ಉಸ್ತುವಾರಿ ಮಿನಿಸ್ಟರ್ ಹೇಳ್ಯಾರ ಅಂತಾರೆ. ಜಿಲ್ಲಾ ಉಸ್ತುವಾರಿ ಮಿನಿಸ್ಟರ್ ಬರೀ ಸಿನ್ನೂರಿಗೆ ಬೇರೆ ಇದ್ದಾರೆ, ಮಾನ್ವಿಗೆ ಬೇರೆ ಇದ್ದಾರೆ.
ನೀವು ಹಿಂದೆ ಹೋಗ್ರಿ, ಎಲ್ಲಾರು ಅವ್ರ ಹಿಂದೆ ಹೋಗ್ರಿ, ಹಿಂದೆ ಹೋಗು.
ಮಾನ್ಯ ತಹಶೀಲ್ದಾರರು, ತಹಸೀಲ್ ಕಾರ್ಯಾಲಯ ಮಾನ್ವಿಯವರಿಗೆ. ವಿಷಯ: ತಾಲೂಕಿನಾದ್ಯಂತ ರೈತರ ಸಮಸ್ಯೆಗಳು ದಿನದಿಂದ ದಿನಕ್ಕೆ ಹೆಚ್ಚುತ್ತಿದ್ದು, ಕೂಡಲೇ ಸಮಸ್ಯೆ ಬಗೆಹರಿಸಿ.